ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥಿಸೋಣ. ಆಕಾಶವನ್ನು ಸಿಂಹಾಸನವನ್ನಾಗಿಯೂ ಭೂಮಿಯನ್ನು ಪಾದಪೀಠವನ್ನಾಗಿಯೂ ಅದರಲ್ಲಿ ಇರ್ತಕ್ಕಂಥ ಚರಾಚರ ವಸ್ತುಗಳನ್ನು ಪರಿಪಾಲಿಸಿಕೊಂಡು ಹೋಗ್ತಕ್ಕಂಥ ನಮ್ಮ ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಸಂದರ್ಭದಲ್ಲಿ ಕರ್ತನೆ ನಾವು ನಿನಗೆ ಕೃತಜ್ಞತಾ ಸ್ತುತಿಯನ್ನು ನಾವು ಸಲ್ಲಿಸುವವರಾಗಿದ್ದೇವೆ. ಹಾಡುವುದರ ಮುಖಾಂತರವಾಗಿ, ವೇದದ ಮುಖಾಂತರವಾಗಿ, ದೈವಿಕವಾಗಿ ಕರ್ತನೆ ನಿನ್ನ ಎದುರಿನಲ್ಲಿ ನಾವು ಶಿರವಾಗಿದ್ದೇವೆ. ನಾವು ನಮ್ಮ ನಮ್ಮ ಬೇಡಿಕೆಗಳನ್ನು ಕರ್ತನೆ ನಾವು ನಿನ್ನ ಮುಂದೆ ಹೇಳುವಾಗ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸುವ ಕನಿಕರವುಳ್ಳಂತಹ ತಂದೆ ನೀನಾಗಿದ್ದಿ ಎಂದು ನಾವು ಭರವಸೆಯಿಂದ ಇದ್ದೇವೆ. ಕರ್ತನೆ, ನಮ್ಮ ಭರವಸೆಯು ಬಿದ್ದು ಹೋಗದ ರೀತಿಯಲ್ಲಿ ನಮ್ಮನ್ನು ಪಾಲಿಸುತ್ತಾ ಬಂದಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ತಂದೆಯಾದ ಯೇಸುವೆ, ನಾವು ಈ ಲೋಕದಲ್ಲಿ ಕರ್ತನೆ ನಿನಗೆ ಘನ ಮಾನ ಮಹಿಮೆ ಬರ್ತಕ್ಕಂಥ ರೀತಿಯಲ್ಲಿ ನಾವು ನಡೆದುಕೊಳ್ಳುವ ಒಳ್ಳೆಯ ಕ್ರೈಸ್ತ ಸಭಿಕರು ನಾವಾಗಿದ್ದೇವೆ. ಕರ್ತನೆ, ನಾವು ಮಾಡುವ ಕ್ರಿಯೆಯಿಂದ, ನಾವು ಆಡುವ ಮಾತಿನಿಂದ, ನಾವು ತೊದಲುವ ಪ್ರತಿಯೊಂದೊಂದು ನುಡಿಗಳು ಕರ್ತನೆ ನಿನ್ನ ಆತ್ಮನ ಪ್ರೇರಿತವಾಗಿ ನುಡಿಯುವಾಗ ಅನ್ಯರು ನಮ್ಮನ್ನು ಗಮನಿಸುತ್ತಾರೆ. ನಮ್ಮ ನಡೆ ನುಡಿಯನ್ನು ಗಮನಿಸಿ ಕರ್ತನೆ ಅದರಂತೆ ನಡೆಯುವುದಕ್ಕೆ ನೀನು ಹೆಚ್ಚಿನ ಆಶೀರ್ವಾದ ಮತ್ತು ಬಲವನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇವೆ. ತಂದೆಯೇ, ಸತ್ಯವೇದವು ನಮಗೆ ತೋರಿಸಿಕೊಟ್ಟ ಹಾದಿಯಲ್ಲಿ ನಾವು ಸುಲಲಿತವಾಗಿ ನಡೆಯುತ್ತಾ ನಿನ್ನಲ್ಲಿ ಇನ್ನೂ ಹೆಚ್ಚಿನ ಭರವಸೆಯನ್ನಿಟ್ಟು ಕರ್ತನೆ ನಾವು ಜೀವನವನ್ನು ಮುನ್ನ ಮುಂದೆ ಸಾಗಿಸುವತ್ತ ಕರ್ತನೆ ನಾವು ತಲ್ಲೀನರಾಗಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೀವನ ಅವಶ್ಯಕತೆಗಳನ್ನು ಕರ್ತನೆ ನೀನು ಪೂರೈಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ವಿಶೇಷವಾಗಿ ಇಂದಿನ ದಿವಸದಲ್ಲಿ ನಾನು ಪ್ರಾರ್ಥಿಸುತ್ತೇನೆ, ನಿನ್ನ ಆಲಯವನ್ನು ತೊರೆದು ದೂರವಿರ್ತಕ್ಕಂಥ ಪ್ರತಿಯೊಂದೊಂದು ವ್ಯಕ್ತಿಗಳಿಗಾಗಿ, ವಿಶೇಷವಾಗಿ ನನ್ನ ಸಭೆ ಸಭಿಕರಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ತಂದೆಯೇ, ಇವತ್ತಿನ ದಿವಸದಲ್ಲಿ ನಿನ್ನ ಆಲಯದ ನೆರಳು ಅವರ ದೇಹದ ಮೇಲೆ ಬೀಳುವ ಹಾಗೆ ನೀನು ಕೃಪೆ ಮಾಡು. ನಿನ್ನ ವಾಕ್ಯವನ್ನು ಆಲಿಸಲಿಕ್ಕೆ ಆಗ್ತಕ್ಕಂಥ ಕೃಪೆ ಮಾಡು. ಅದರಂತೆ ನಡೀಲಿಕ್ಕೆ ಆಗ್ತಕ್ಕಂಥ ಕರ್ತನೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಈ ನಮ್ಮ ಸಭೆಗೆ ಕರ್ತನೆ ನೀನು ಮುನ್ನಡೆಸಿ ಬಲಪಡಿಸಿ ನಿನ್ನನ್ನು ಬೇಡುವವರಾಗಿದ್ದೇವೆ. ವಿಶೇಷವಾಗಿ ಸ್ತ್ರೀ ವರ್ಗಕ್ಕಾಗಿ ನಾನು ಪ್ರಾರ್ಥಿಸುವಾಗ ತಂದೆಯೇ, ನಿನ್ನ ಸನ್ನಿಧಿಯಲ್ಲಿ ನಿನ್ನ ಪಾದದಡಿ ದಾವರೆಯಲ್ಲಿ ಕರ್ತನೆ ಭಯ ಭಕ್ತಿಯಿಂದ ಕುಳಿತಿರ್ತಕ್ಕಂಥ ಪ್ರತಿಯೊಂದೊಂದು ಸ್ತ್ರೀಯರನ್ನು ಕರ್ತನೆ ನೀನು ಪರಿಗಣಿಸು, ಅವರನ್ನು ದೃಷ್ಟಿಸು, ಅವರ ಮೇಲೆ ನಿನ್ನ ದಿವ್ಯ ಕೃಪೆಯನ್ನು ದಯಪಾಲಿಸಲು ನಿನ್ನನ್ನು ಬೇಡುವವರಾಗಿದ್ದೇವೆ. ಆ ನಿನ್ನ ಮಕ್ಕಳು ಸಂಸಾರವನ್ನು ನಡೆಸುವಾಗ ತಂದೆಯೇ ಬರ್ತಕ್ಕಂಥ ತೊಡಕುಗಳನ್ನ, ಸಂಸಾರಿಕವಾಗಿ ಇರ್ತಕ್ಕಂಥ ತಮ್ಮ ಎಲ್ಲ ಕುಟುಂಬದ ತೊಡಕುಗಳನ್ನು ನಿವಾರಣೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯೇ, ನಾವು ಬಹಳ ದಿವಸದಿಂದ ನಿನ್ನ ಕ್ರೈಸ್ತತ್ವದಲ್ಲಿ ಸ್ಥಿರವಾಗಿ ನಿಂತು ಕರ್ತನೆ ಅದರಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಕರ್ತನೆ ನೀನು ನಮಗೆ ಒಳ್ಳೆಯ ಮನಸ್ಸನ್ನು ನೀನು ದಯಪಾಲಿಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ.
ಇಗೋ ತಂದೆಯೇ, ನಮ್ಮ ಸಭೆಯ ಎಲ್ಲ ಯೌವನಸ್ಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಅನೇಕರು ತಂದೆಯೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥದ್ದನ್ನ ಕರ್ತನೆ ನಿನಗೆ ನಾವು ದೃಢಪಡಿಸುತ್ತೇವೆ. ಆ ನಿನ್ನ ಮಕ್ಕಳು ಪರೀಕ್ಷೆಯಲ್ಲಿ ಪಾಸಾಗಿದ್ದಕ್ಕಾಗಿ ನಾವೆಲ್ಲರೂ ಸಂತೋಷ ಪಡುತ್ತೇವೆ. ಆ ಒಂದು ಸಂತೋಷದಲ್ಲಿ ಕರ್ತನೆ ನಾವು ಮುನ್ನಡೆಯುವ ಹಾಗೆ ಮುಂದಿನ ತರಗತಿಗೆ ಅಭಿವೃದ್ಧಿ ಹೊಂದಲಿಕ್ಕೆ ಆಗ್ತಕ್ಕಂತಹ ಕೃಪೆ ದಯಪಾಲಿಸು. ಯಾರ್ಯಾರು ಕರ್ತನೆ ಉತ್ತೀರ್ಣರಾಗಿದ್ದ ಆಗಿದ್ದಾರೋ ಅವರನ್ನು ಅವರನ್ನು ನೀನು ಕಾಪಾಡು, ಅವರನ್ನು ಹೆಚ್ಚಿನ ಶ್ರೇಣಿಗೆ ನೀನು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇನೆ. ಅನುತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳನ್ನು ಕೂಡ ನಾವು ಜ್ಞಾಪಕ ಮಾಡ್ತೇವೆ. ತಂದೆಯೇ, ಆ ಮಕ್ಕಳಿಗೆ ಹೆಚ್ಚಿನ ಜ್ಞಾನವನ್ನು ನೀನು ದಯಪಾಲಿಸು, ಆ ವಿದ್ಯೆಯಲ್ಲಿ ಅಭಿರುಚಿಯನ್ನು ಕೊಟ್ಟು ಬಲಪಡಿಸು. ತಂದೆಯೇ, ಅವರು ಕೂಡ ಉತ್ತೀರ್ಣರಾಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಯೋಚಿಸುವಾಗ ಆ ಒಂದು ಸಮಸ್ಯೆಗೆ ನೀನು ಪರಿಹಾರವನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನು ಅನೇಕರು ಕರ್ತನೆ ಪಿ ಯು ಸಿಯಲ್ಲಿ ಫೇಲ್ ಆಗಿರ್ತಕ್ಕಂಥ ಆ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಈ ಫೇಲ್ ಆಗಿದ್ದೇವೆಂದು ನಾವು ಸಂತೋಷವನ್ನು ಸಂತೋಷದಿಂದ ದೂರ ಹೋಗದೆ ತಂದೆಯೇ, ನಾವು ಕೂಡ ಇನ್ನು ಪ್ರಯತ್ನದೊಂದಿಗೆ ಮುನ್ನಡೆಯುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅದೇ ಅಲ್ಲದೆ ಇನ್ನು ಉನ್ನತ ವ್ಯಾಸಂಗಕ್ಕಾಗಿ ಅನೇಕರು ತೊಡಗಿರುವಾಗ ಅವರ ಜೀವಿತದಲ್ಲಿ ಅವರ ವಿದ್ಯೆಯಲ್ಲಿ ಕರ್ತನೆ ನೀನು ಆಸರೆಯಾಗಿರು. ತಿಳಿಯದೇ ಇರ್ತಕ್ಕಂಥ ವಿಷಯಗಳನ್ನು ನೀನು ತಿಳಿಸಿಕೊಡು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆತ್ಮಿಕವಾಗಿ ಬೆಳೆಯಲಿಕ್ಕಾಗ್ತಕ್ಕಂಥ ಸಕಲ ವರಗಳನ್ನು ಆ ನಿನ್ನ ಮಕ್ಕಳಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಈ ಸಂದರ್ಭದಲ್ಲಿ ರೈತರಿಗಾಗಿ ಪ್ರಾರ್ಥಿಸುವೆ ತಂದೆಯೇ, ಅವರಿಗೆ ತಕ್ಕದಾದ ದುಡಿಮೆಗೆ ತಕ್ಕದಾದ ಪ್ರತಿಫಲವನ್ನು ಕೊಡ್ತಾ ಬಂದಿದ್ದೆ. ಒಳ್ಳೆಯ ವಾತಾವರಣವನ್ನು ನೀನು ಸೃಷ್ಟಿ ಮಾಡ್ತಾ ಇದ್ದೆ. ಹೆಚ್ಚಾಗಿರ್ತಕ್ಕಂಥ ಬಿಸಿಲನ್ನು ನೀನು ತಣಿಸುವ ತಂದೆ ನೀನಾಗಿದ್ದೆ. ಅದಕ್ಕೆ ಪ್ರತ್ಯುತ್ತರವಾಗಿ ಮಳೆಯನ್ನು ಕೊಟ್ಟು ಈ ಭೂಮಿಗೆ ಶಾಂತಿ ಮತ್ತು ತಂಪನ್ನು ಎರಿತಕ್ಕಂಥ ತಂದೆ ನೀನು. ಈ ಸಂದರ್ಭದಲ್ಲಿ ಅವರ ಜೀವಿತಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಅವರಿಗೆ ತಕ್ಕದಾದ ವಾತಾವರಣವನ್ನು ದಯಪಾಲಿಸು, ದುಡಿಯಲು ಮನಸ್ಸನ್ನು ನೀನು ಕೊಟ್ಟು ಬಲಪಡಿಸು ತಂದೆ. ಅವರಿಗೆ ತಕ್ಕದಾದ ಉತ್ತಮ ಬೆಳೆಗಳನ್ನು ಬೆಳೆಯಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇವೆ. ನಮ್ಮ ಸಭೆಯ ಇನ್ನೂ ಅನೇಕ ಜನರು ಬೇರೆ ಬೇರೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವರು ಮಾಡ್ತಕ್ಕಂಥ ವೃತ್ತಿಯಲ್ಲಿ ಕರ್ತನೆ ಅವರನ್ನು ಇನ್ನೂ ಉನ್ನತ ಶ್ರೇಣಿಗೆ ಹೋಗ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ಅವರ ದುಡಿಮೆಗೆ ತಕ್ಕದಾದ ಪ್ರತಿಫಲ ಮತ್ತು ಪಗಾರನ್ನು ಕೊಡ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ಅದು ನಿನ್ನದಾಗಿರಲಿ ಎಂಬುದಾಗಿ ನೆನೆಸುತ್ತೇನೆ. ತಂದೆಯೇ, ಇನ್ನೂ ಅನೇಕರು ಅನೇಕ ಯೋಚನೆ ಮತ್ತು ಯೋಜನೆಗಳಲ್ಲಿ ತೊಡಗಿದ್ದಾರೆ. ಅನೇಕರು ಪ್ರಯಾಣ ಸುಖ ಪ್ರಯಾಣದಿಂದ ಮತ್ತೆ ಮರಳಿದ್ದಾರೆ. ಇನ್ನೂ ಅನೇಕರು ಆಸ್ಪತ್ರೆಯಲ್ಲಿ ತಂದೆಯೇ ಕೊರಗುತ್ತಾ ಇದ್ದಾರೆ. ನಮ್ಮ ಸಭೆಯ ಎಲ್ಲ ಜನರನ್ನು, ರೋಗಿಗಳನ್ನು ನಿನ್ನ ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿಶೇಷವಾಗಿ ಜೋನಿಗಾಗಿ ನಾವು ಪ್ರಾರ್ಥಿಸುತ್ತೇವೆ ತಂದೆಯೇ. ಆತನಿಗೆ ಆಗಿರ್ತಕ್ಕಂಥ ನೋವು, ಆ ನೋವಿನಿಂದ ಪಾರಾಗ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ತಂದೆಯೇ, ಆತನನ್ನು ಹೊಂದಿರತಕ್ಕಂಥ ತಂದೆ ತಾಯಿ ಮತ್ತು ಮಡದಿ ಪ್ರತಿಯೊಬ್ಬೊಬ್ಬರಿಗಾಗಿ ಅವರು ದುಃಖದಲ್ಲಿರುವಾಗ, ಹತಾಶರಾಗಿರುವಾಗ ತಂದೆಯೇ, ಅವರಿಗೆ ನೀನು ಧೈ-, ಧೈರ್ಯವನ್ನು ಕೊಟ್ಟು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇನೆ. ತಂದೆಯೇ, ಆ ಜೀವವು ಮರಳಿ ಬಂದಿದೆ, ನಮ್ಮೊಟ್ಟಿಗೆ ಸೇರಿದೆ, ಅದು ಸಂತೋಷವಾಗಿ ಮನೆಗೆ ಬರ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಈ ಸಂದರ್ಭದಲ್ಲಿ ಕರ್ತನೆಯ ಅನೇಕರು ಇವತ್ತಿನ ದಿವಸದಲ್ಲಿ ಕರ್ತನ ರಾತ್ರಿ ಭೋಜನ ಸಂಸ್ಕಾರದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಂದೊಂದು ಯುವಕರನ್ನು ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ಆ ನಿನ್ನ ರಕ್ತ ಮತ್ತು ನಿನ್ನ ದೇಹವನ್ನು ಮುರಿಯುವುದರ ಮುಖಾಂತರವಾಗಿ ಕರ್ತನೆ ನೀನು ನಮ್ಮನ್ನು ಪರಿಶುದ್ಧಗೊಳಿಸಿದ್ದಿ. ಅದರ ಅರ್ಥವನ್ನು ನಾವು ಗ್ರಹಿಸಿಕೊಂಡು ನಿನ್ನ ಭೋಜನದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಇಗೋ ತಂದೆಯೇ, ಇನ್ನೂ ಅನೇಕ ವಿಷಯಗಳು ಬೇಡುವಂತಿವೆ ತಂದೆಯೇ. ನಾವು ಬೇಡಿರ್ತಕ್ಕಂಥ ವಿಷಯಗಳು, ಬೇಡದೆ ಬಿಟ್ಟಿರ್ತಕ್ಕಂಥ ವಿಷಯಗಳನ್ನು ಕರ್ತನೆ ನಾವು ನಿನ್ನ ಮುಂದೆ ಜ್ಞಾಪಕ ಮಾಡುವಾಗ ನಮ್ಮೆಲ್ಲ ಅವಶ್ಯಕತೆಗಳನ್ನು ನೀನು ಗೊತ್ತಿದ್ದ ಗೊತ್ತಿರ್ತಕ್ಕಂಥ ತಂದೆ ನೀನಾಗಿದ್ದಿ. ನ್ಯಾಯಯುತವಾಗಿರ್ತಕ್ಕಂಥ ಪ್ರತಿಯೊಂದೊಂದು ಬೇಡಿಕೆಗಳಿಗೆ ನೀನು ಸ್ಪಂದಿಸುವ ತಂದೆ ನೀನಾಗಿದ್ದಿ. ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ನೀನು ಆಶೀರ್ವದಿಸು. ನಮ್ಮ ಸಭೆಯನ್ನು ಉನ್ನತಿಗೆ ಉನ್ನತಿಗೆ ಹೋಗ್ಲಿಕ್ಕೆ ಆಗ್ತಕ್ಕಂಥ ಅನುಕೂಲತೆಗಳನ್ನು ನೀನು ಮಾಡಿಕೊಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅನೇಕ ಜನರು ಇನ್ನೂ ಆಲಯದಿಂದ ದೂರವಿದ್ದಾರೆ. ಅನೇಕ ಉಗ್ರಾಣಿಕರು ಕೂಡ ಕರ್ತನೆ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ಅವರಿಗೆ ನಿನ್ನ ಆರಾಧನೆಯಲ್ಲಿ, ನಿನ್ನ ಆಲಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಕೊಟ್ಟು ಬಲಪಡಿಸು ತಂದೆಯೇ. ಲೌಕಿಕವಾಗಿರ್ತಕ್ಕಂಥ ಈ ಸೃಷ್ಟಿ, ಲೌಕಿಕವಾಗಿರ್ತಕ್ಕಂಥ ಈ ಹಣ, ಈ ದುಡಿಮೆ ನಮ್ಮನ್ನು ಕೈ ಮಾಡಿ ಕರೀತಾ ಇದೆ. ಸೈತಾನನು ಆ ನಿಟ್ಟಿನಲ್ಲಿ ಕೂಡ ನಮ್ಮನ್ನು ಕಾ-, ನಮ್ಮನ್ನು ಶೋಧಿಸುವಾಗ ಆ ಶೋಧನೆಗಳನ್ನು ಜಯಿಸತಕ್ಕಂಥ ಶಕ್ತಿ ನೀನು ನಮಗೆ ಕೊಟ್ಟು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿಶೇಷವಾಗಿರ್ತಕ್ಕಂಥ ಈ ಒಂದು ಪವಿತ್ರವಾದ ದಿವಸ ತಂದೆಯೇ, ಅದು ನಿನಗಾಗಿ ನಿನಗಾಗಿ ಮೀಸಲಾಗಿಡುವ ಇಡುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಿನ್ನ ಆಲಯವನ್ನು ಇವತ್ತು ತೊರೆದು ದೂರದಲ್ಲಿ ಕರ್ತನೆಯ ಅನೇಕ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ಮಕ್ಕಳು ಕರ್ತನೆ ಅವರು ತಿಳಿಯದೆ ಮಾಡಿರ್ತಕ್ಕಂಥ ತಪ್ಪಿಗಾಗಿ ನಾನು ಕ್ಷಮೆ ಕೇಳುತ್ತೇನೆ. ಆ ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸು. ನಿನ್ನ ಆಲಯಕ್ಕೆ ಬಂದು ಹೋಗ್ತಕ್ಕಂಥ ಒಳ್ಳೆಯ ಮನಸ್ಸು ಆ ನಿನ್ನ ಮಕ್ಕಳಿಗೆ ಕೊಟ್ಟು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇನೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಿನ್ನ ಮುಂದೆ ತಲೆಬಾಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ ಅಲ್ಲಿ ಕರ್ತನೆ ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ನೀನು ನಾಟಿ ಬರ್ತಕ್ಕಂಥ ಸೈತಾನನ ಶೋಧನೆಗಳನ್ನ ಎದುರಿಸತಕ್ಕಂಥ ಶಕ್ತಿ, ನಾವೆಲ್ಲರೂ ಮೌನವಾಗಿದ್ದು ಆತ್ಮಿಕವಾಗಿ ನಿನ್ನ ಮುಂದೆ ಶರಣಾಗಿ ಬಂದಿರುವಾಗ ತಂದೆಯೇ, ನಮ್ಮ ಹೃದಯವನ್ನು ಪರೀಕ್ಷಿಸುವ ತಂದೆ, ನಮ್ಮ ಮೆದುಳನ್ನು ಪರೀಕ್ಷಿಸುವಂತಹ ತಂದೆ, ನಮ್ಮ ಯೋಚನೆಗಳು ನಿನಗೆ ಗೊತ್ತಿದೆ ತಂದೆ. ಲೋಕ ಲೌಕಿಕವಾಗಿರ್ತಕ್ಕಂಥ ಎಲ್ಲಾ ಯೋಜನೆಗಳಿಂದ ನಾವು ದೂರವಿದ್ದು ಆತ್ಮಿಕವಾಗಿರ್ತಕ್ಕಂಥ ದೈವತ್ವದಲ್ಲಿ ಸ್ವಲ್ಪ ಹೊತ್ತು ತಲ್ಲೀನರಾಗ್ಲಿಕ್ಕೆ ಆಗ್ತಕ್ಕಂಥ ಆ ಕೃಪೆ ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇಗೋ ಕರ್ತನೆ, ಈ ಸಂದರ್ಭದಲ್ಲಿ ನಿನ್ನ ಎಲ್ಲಾ ಪವಿತ್ರತೆಗಾಗಿ, ನಿನ್ನ ಪ್ರಸನ್ನತೆಗಾಗಿ ನಾವೆಲ್ಲರೂ ಕಾದಿರುವಾಗ ನಿನ್ನ ವಾಕ್ಯದ ಮುಖಾಂತರವಾಗಿ ನಿನ್ನ ಪ್ರಸನ್ನತೆಯನ್ನು ಮತ್ತು ನಿನ್ನ ಆಶೀರ್ವಾದವನ್ನು ದಯಪಾಲಿಸಬೇಕೆಂದು ನಮ್ಮ ಕರ್ತನಾದ ಯೇಸುವೇ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದ ತಾಳ್ಮೆಯಿಂದ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ.
ಆಮೇನ್.